ಇದು ಪಾರ್ಟ್ 2 ಅದ. ಪಾರ್ಟ್ 1 ವಿಡಿಯೋ ನೋಡ್ರಿ, ಅಂದ್ರೆ ಇದು ಅರ್ಥ ಆಗ್ತದ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ. ನೀಲಕ್ಕ, ನಿಂಗೆ ಹಿಂಗೆ ಆಗಬಾರ್ದಾಗಿತ್ತು, ನಿನಗೆ ಹಿಂಗೆ ಆಗ್ಬೇಕಾಗಿತ್ತಾ? ಇದೆಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ಅಯ್ಯೋ ದೇವ್ರೇ, ಈ ಘೋರ ನೋಡಲೆಂದೇ ನನ್ನ ಕಣ್ಣಾಗ ಎರಡು ತೂತು ಕೊಟ್ಟೆಯಾ? ಮೂರು ಮಂದಿ ಕಲ್ತಿ ಎಟ್ ಚಂದ ಊರ್ ಮಂದಿದೆಲ್ಲ ಚಾಡಿ ಮಾತಾಡ್ಕೋತ ಕುಂದಿರ್ತಿದೆವು. ಮಂದಿ ಮಂದಿ ವಿಷಯ ಎಲ್ಲ ಕೆದಕಿ ಕೆದಕಿ ಮಾತಾಡ್ಕೋತ ಕುಂದಿರ್ತಿದೆವು. ಈಗ ನಮ್ಮ ನೀಲಕ್ಕಗ ಹಳಿ ನೆನಪೇ ಹೋಗ್ಯದ. ಈಗ ಯಾರ ಜೋಡಿ ಮಾತಾಡ್ಬೇಕು ನಾವು? ನೀಲಕ್ಕ, ನಿಂಗೆ ಹಿಂಗೆ ಆಗಬಾರ್ದಾಗಿತ್ತು ಬಿಡ ನಿನ.
ಓ ಓ ಓ ಕಲ್ಲವಕ್ಕರ ಮಲ್ಲವಕ್ಕರ, ಜರ ಗಪ್ ಕೂಡ್ರಿ ನಿಮ್ಮ. ನೀವು ಅಳಾದ್ ನೋಡಿ ಯಾರೋ ಸತ್ತಾರ ತಿಳ್ಕೊಂಗಾರ ಮತ್ತು ನಮ್ಮ ಮನ್ಯಾಗ. ಖರೇನು ಎಲ್ಲ ನನ್ನ ಹೆಂಡತಿ ಸತ್ತಾಳ ಅನ್ಕೊಂಗಾರ ಮಂದಿ ಎಲ್ಲ. ಇದು ಆಕಿಗೆ ಮ್ಯಾಗ ಮಂಚದ ಮ್ಯಾಗ ಕುಂದುರ್ಸಿ ನೀವಿಬ್ರು ಕೆಳಗೆ ಕೂತಿ ಹಣಿ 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 ಹುಡ್ಕೊಂಡು ಅಳಾದ್ ನೋಡು. ಯಪ್ಪೋ, ಏನು ಹೆಂಗಸರು ಯಪ್ಪ.
ಏ ಸುಮ್ ಕೂಡ್ರಿ ಗೌಡ್ರೆ, ನಿಮಗೇನು ಅರ್ಥ ಆಗ್ತದ ನಮ್ಮ ಫೀಲಿಂಗ್ಸ್. ನಾನ್ ನಮ್ಮ ನೀಲಕ್ಕ, ನಮ್ಮ ಕಲ್ಲವಕ್ಕ ಮೂರು ಒಂದೇ ಜೀವ ಮೂರು ದೇಹ ಇದ್ದಂಗೆ ಇದ್ದಿದ್ದೆವು. ಊರ್ ಮಂದಿದೆಲ್ಲ ಚಾಡ ಆಡ್ತಿದ್ದೆವು. ಈಗ ಯಾರು ಮಾತಾಡಮು? ಮಾವರ, ಇವ್ರಿಗೆ ಅತ್ತಿಗೆ ಹಿಂಗೆ ಆಗ್ಯದ ಅನ್ನೋದಕ್ಕಿಂತ ಊರ್ ಮಂದಿ ಚಾಡ ಎಲ್ಲ ಹ್ಯಾಂಗ್ ಮಾತಾಡ್ಬೇಕತ್ತೆ ಭಾಳ ಟೆನ್ಷನ್ ಆಗ್ಲತ್ತದ ಕಾಣಿಸ್ತದ. ಅದಕ್ಕೆ ಇಂಥ ಪರಿ ಅಳ್ಳಗತ್ತಾರ ಇವ್ರು ಇಬ್ರು. ಏ ಸುಮ್ ಕುಂದ್ರವ್ವ, ನಿನಗೆಲ್ಲ ಗೊತ್ತಾಗಬೇಕು. ಊರ್ ಮಂದಿದೆಲ್ಲ ಉಸಾಬರಿ ಮಾತಾಡ್ಲಿಲ್ಲ ಅಂದ್ರೆ ನಮಗೆ ಹೊಟ್ಟೆಗಿನ ಅನ್ನನೇ ಕರಗಲ್ಲ. ಹ್ಯಾಂಗೆ ಮಾಡ್ಬೇಕಂದಿ ಮತ್ತು? ಈಗ ನಾವಿಬ್ಬರೇ ಮಾತಾಡ್ಬೇಕಾಯ್ತೋ ಏನೋ, ಹ್ಯಾಂಗೆ ಮಾಡೋದು ಈಗ? ನಮ್ಮ ನೀಲಕ್ಕಗೊಂದು ಹಿಂಗೆ ಕೂತದ. ಏ ಯಾರ್ಯವ್ವ ನೀವಿಬ್ರು ಹಿಂಗ್ಯಾಕೆ ಅಳ್ಳಗತ್ತೀರಿ? ಯಾರಿಗೆ ಏನಾಗ್ಯದ? ಯಾಕೆ ಹಿಂಗೆ ಕೂತ್ ಅಳ್ಳಗತ್ತೀರಿ ನನ್ನ ಎದ್ರ? ಹೊರ ಕಡೆ, ಆ ಕಡೆ ಹೊರಗೆ ಹೋಗಳು, ಹೊರ ಕಡೆ.
ಸುರೇಶ, ಹೋಗಪ್ಪ, ನೀ ಹೋಗಿ ಆ ಡಾಕ್ಟರ್ ಫೀಸ್ ಕೊಟ್ಟಕೆ ಬಾ ಹೋಗು. ನಾ ನಮ್ಮ ಮಗ ಬಂದು ಕೊಡ್ತಾನ್ರಿ ಅಂತ ಹೇಳಿನಿ, ಹೋಗಿ ಕೊಟ್ಟು ಹೋಗಪ್ಪ. ಆಯ್ತಪ್ಪ, ಕೊಟ್ಟು ಬರ್ತಾ. ಅವು ಹುಷಾರಿ. ಏ, ಅವುಗೇನ್ರ ಬೇಕೇನು ತಿನ್ಲಿಕ್ಕೆ ಮಾಡ್ಕೊಡು, ಹಸು ಆಗ್ಯದೇನೋ. ನಾ ಹೋಗಿ ಡಾಕ್ಟರ್ ಫೀಸ್ ಕೊಟ್ಟು ಬರ್ತಾ.
ಇದೇನಾ ನೀಲಕ್ಕ ಹಿಂಗಂತಿ? ನಿನಗೆ ಹಿಂಗಾಯ್ತಲ್ಲ ಅಂತ ನಾವಿಟ್ಟು ಫೀಲಿಂಗ್ ಮಾಡ್ಕೊಂಡು ಅಳ್ಳಗತ್ತಿದೆವು. ನೀ ನೋಡಿದ್ರೆ ನಮಗೆ ಯಾರು ಹೊರಗೆ ಹೋಗಂತಿಲ್ಲ ಯವ್ವ. ಮಲ್ಲ ಮಂಟಿ, ಹುಚ್ಚರ್ ನಮ್ಮನ್ ಮಾತಾಡಕ್ ಹೋಗ್ಬೇಡ್ರಿ. ಯಾರಂತ ಕೇಳ್ತಾನಂದ್ರ ಅವರೆಲ್ಲ ನೆನ್ಪಾರಿಲ್ಲೇನ್ರಿ? ಮತ್ತೆ ಹ್ಯಾಂಗ ನೆನ್ಪಿಡ್ತಾರೆ ಇವ್ರು ನಿಮಗ? ಹಾಂ ಹಾಂ, ಅದು ಖರೇನೇನು. ಈಗ ಇಲ್ಲೋಡ್ ನೀಲಕ್ಕ, ನಾ ಮತ್ತಿಕಿ ಕಲ್ಲವಕ್ಕ ಇಬ್ರು ನಿನ್ನ ಗೆಳತಿಯರು. ನಿನಗ ಹಿಂಗ ಆಗ್ಯದ ಹೇಳಿ ನಾ ಇಬ್ರು ನಿನಗೆ ನೋಡಕ್ ಬಂದಿದ್ದೆವು. ನಾ ಇಬ್ರು ನಿನ್ನ ಗೆಳತಿಯರ ಯವ್ವ? ಗೆಳತಿಯರ? ಮತ್ತು ನಾ ಯಾರು ಹಂಗಾದ್ರ? ನೀ ನಮ್ಮ ಗೆಳತಿ ನೀಲಕ್ಕ. ಈಕಿ ಹೇಳ ನೋಡು, ಈಕಿ ಮಲ್ಲವ, ಈಕಿನೂ ನಿನ್ನ ಗೆಳತಿ. ನಾ ಕಲ್ಲವ, ನಾನು ನಿನ್ನ ಗೆಳತಿ. ಈಗ ಅಲ್ಲಿ ಕೂತಾರ ನೋಡು ಗೌಡ್ರು, ಅವರು ನಿನ್ನ ಗಂಡ. ಈ ಕಡೆ ಬಾಜು ನಿಂತಾವಡು ಆಕಿ ನಿನ್ನ ಸಸಿ ಗುಂಡಮ್ಮ. ನಿನಗ ನಿನ್ನೆ ಸಿಡಿ ಮ್ಯಾಗಿಂದು ಬಿದ್ದಿ ತಲೆ ಪೆಟ್ಟಾಗಿ ನೀ ಹಳಿದೆಲ್ಲ ನೆನಪು ಹರಿದಿ. ಇದು ನಿಂದೇ ಮನೆ ಏವ್ವ?
ಹೌದು, ನೀವು ಸುಳ್ಳು ಹೇಳಕತ್ತೀರಿ, ನನಗೇನು ನೆನಪೇ ಆಗಲಾಗ್ಯದ. ಹೂವ ಕಲ್ಲವಕ್ಕ, ನೀಲಕ್ಕಗೇನು ನೆನಪೇ ಆಗಲಾಗ್ಯದವ. ಈಗ ಡಾಕ್ಟರ್ ಬಾಡೆ ಇನ್ನೂ ಒಂದು ವಾರ ಟೈಮ್ ಕೊಟ್ಟಾನಲ್ಲ, ಒಂದು ವಾರ ಆಗೋದು ನೆನಪು ಬರ್ತದ ಏನು ಮಾಡ್ತದೋ ಅವಾಗೆ ನೋಡಮ್ಮು. ಮತ್ತು ಸಂಜೆ ಕಡೆಗೆ ಬರಮ್ಮು, ನಡಿ ಹೋಗಮ್ಮು. ಹೋಗಮ್ ಖರೆ, ಚಾಗಿ ಏನ್ರಿ ಮಾಡ್ತಾರೆ ದಮ್ಮು ಕುಡ್ದು ಹೋಗಮ್ಮು. ನಾಷ್ಟಾದು ಆಕಿನ ಮಗ ಹೇಳಿ ಹೋಗಿಲ್ಲ, ಏನ್ರಿ ನಾಷ್ಟ ಮಾಡಿಕೊಡು ಅವುಗತ್ತ ಕೂತ್ರ ಹಂಗೆ ನಮಗೂ ಜರ ನಾಷ್ಟ ಸಿಗ್ತದ. ಸುಮ್ ಕುಂದರು, ಚಾ ಕುಡ್ದು ನಾಷ್ಟ ಮಾಡೇ ಹೋಗಮ್ಮು. ಮತ್ತು ಮನೆಗೆ ಹೋಗಿ ಎಲ್ಲಿ ಮಾಡ್ಕೊಂಡು ತಿನ್ನೋದು, ಇಲ್ಲೇ ತಿಂದಿಕೆ ಗಪ್ಪಾಗಿ ಎದ್ದು ಹೋಗಮ್ಮು. ಚಾ ನಾಷ್ಟ ಏನ್ರೆ ಮಾಡ್ಕೊಡ್ತೀನಂತ ಇಬ್ರು ಹ್ಯಾಂಗೆ ಕೂತಾರ ನೋಡಿ ಗಪ್ಪಾಗಿ ಎದ್ದು ಹೋಗಲೇ ಆಗ್ಯಾರ. ನಾ ಮಾಡ್ಕೊಡ್ತೀನಿ ದಮ್, ನಿಮಗೆ ಯಾಕಾಗಲ್ಲ ಯಾಕೆ. ನಮ್ಮ ಮನ್ಯಾಗ ಈಗ ಹಾಲು ಖಲಾಸ್ ಆಗ್ಯಾವ್ರೆ, ನಾವೇನೀಗ ಚಾ ಮಾಡಲ್ರಪ್ಪ, ನಾವು ಚಾಗಿ ಏನು ಮಾಡಕ್ ಹೋಗಲ್ಲ, ಮುಂಜಾನೆನೇ ಮಾಡ್ಕೊಂಡು ಕುಡ್ದಿದೇವ, ನಾಷ್ಟನೂ ಎಲ್ಲ ಮುಂಜಾನೆನೇ ಮಾಡಿದೆವು. ಚಾ ನಾಷ್ಟ ಈಗ ಏನು ಮಾಡಲ್ಲ. ನಿಮ್ಗೆ ಕೆಲಸ ಇರ್ತದೇನೋ ಪಾಪ, ಭಾಳತನ ಆಯ್ತು ಬಂದು ಹೋರಿ ಪಾಪ ಮನೆ ಕಡೆಗೆ, ನೀವು ಎಲ್ಲ ಅಲ್ಲೇ ಬಿಟ್ಟು ಬಂದಿರ್ತೀರಿ, ಹೋರಿ ಹೋರಿ ಹೋರಿ. ಕಲ್ಲಕ್ಕ ಏನು ಜಾಬದಳ ನೋಡಿ ನಮ್ಮ ನೀಲಕ್ಕನ ಸಸಿ. ನಾವು ಚಾ ನಾಷ್ಟ ಸಲಕ್ಕೆ ಕೂತಿಯೋದು ಗೊತ್ತಾಗಿ ನಾವು ಕೇಳೋಕಿನ ಮೊದಲೇ ನಾವೇನು ಮಾಡಲ್ಲ ಅಂತ ಹೇಳಗುತ್ತಾವಡು. ನಡಿ ಕೂತ ಲಾಭ ಇಲ್ಲಿ, ಈಗೇನಕ್ಕೆ ಏನು ಮಾಡ್ಕೊಡಂಗೆ ಕಾಣಿಸಲ್ಲ, ಸುಮ್ಮನೆ ನಮ್ಮ ಮನೆಗೆ ಹೋಗಿ ರೊಟ್ಟಿ ಬ್ಯಾಳೆ ಉಣ ಸುಖದ. ನಡಿ ಹೋಗಮ್, ಮನೇನ ಹೊರ್ಯಾರೆ ಆತಾವ. ಆಯ್ತು ನಡೀವ, ಮತ್ತು ಸಂಜೆ ಕಡೆ ಒಂದು ಸಲ ಬಂದು ಹೋದ್ರಾಯ್ತು. ನೋಡಮ್ ನಮ್ಮ ನೀಲಕ್ಕ ನೆನಪು ಬರ್ತದೆ ಏನು ಮಾಡ್ತದ ಗೊತ್ತಾಗ್ತದ, ನೋಡ್ದು ನೋಡೋಕಾಗ್ತದ ಅವಾಗ ಬಂದಕ್ಕೆ. ಹೋಗಮ್ ನಡೀವ. <laughs> ಹೋತೇವ ನೀಲಕ್ಕ, ಮತ್ತೆ ಬರ್ತೇವೆ ಸಂಜೆ ಕಡೆಗೆ, ಮತ್ತೆ ಬಂದು ಮಾತಾಡಿಸ್ತೇವೆ ತಗೋ. ಈಗ ಹೋತೇವೆ ಜರ ಮನೆ ಕಡೆ ಕೆಲಸ ಅದ, ನಿನಗೆ ಏನೂರೇ ಆಗಿಲ್ಲಲ್ಲ, ಹಳಿದಿಟ್ಟು ನೆನಪು ಹೋಗ್ಯದ, ಬರ್ತದ ಅದೇನು ನೆನಪೇನು ಇದು ತಾನೇ ಎಲ್ಲ ಬರ್ತದ. ನಾವು ಮತ್ತೆ ಸಂಜೆ ಕಡೆಗೆ ಬರ್ತೇವೆ ತಗೋ. ನಡಿಯಕಲ್ಲ ಅಕ್ಕ. ನನ್ನ ಎದುರೇ ನಾಟಕ ಮಾಡಕ್ಕೆ ಬರ್ತಾರ, ಚಾ ನಾಷ್ಟ ಸಲ್ಯಾಕ ಕೂತಿಕೆ ನಾ ಮಾಡ್ಕೊಡ್ತೀನ, ನಮ್ಮ ಮಾತು ಹೇಳ್ತಿಳ ಅವಾಗತ್ತ ಏನೋ ಹೋಲತ್ತ ಮಾಡ್ಕೊಡ್ತಿದ್ದ, ಈಕಿಗೆ ನೆನಪಿಲ್ಲ, ನಾ ಏನು ಮಾಡ್ಕೊಡ್ಲಿ, ಈಕಿನ ಕೈಲೇನೆ ನಾ ಮಾಡಿಸ್ಕೋತೀನಿ, ಹ್ಯಾಂಗೆ ಬಿ ನೆನಪು ಹಾರದಾಕಿಗೆಲ್ಲ. ಈಕೇನು ತುಸ ಉರ್ಸ್ಕೊಂಡಾಳ ನಮ್ಮ ಅತ್ತಿ ನನಗೆ. ಈಗ ಈಗ ನನ್ನ ಟೈಮ್ ಬಂದದ, ಈಗ ನೋಡಿ ಎಲ್ಲ ಕೆಲಸನೂ ಈಕಿನ ಕೈಲೇನೆ ಮಾಡಿಸ್ತೀನಿ, ಹ್ಯಾಂಗೆ ಈಕಿಗೆ ಏನೂ ನೆನಪಿಲ್ಲ.
ಸರಿವಾ ಸಸಿ, ನಿಮ್ಮ ಅತ್ತಿಗೆ ಏನ್ರ ಜರ ತಿಲ್ಲಕ್ ಮಾಡಿಕೊಡು. ಮೊದಲೇ ಆಕಿಗೆ ಎಲ್ಲ ನೆನಪು ಹರ್ಯದ, ಯಾಕಡ್ರೆ ಮತ್ತು ಬಿಡಂಗಳ ತಳ, ಯಾಕಡ್ರೆ ಹೋಗಂಗಳ, ಜರ ಹುಷಾರಾಗಿ ನೋಡ್ಕೋ. ನಾ ಡಾಕ್ಟ್ರ್ ಬರೆದು ಕೊಟ್ಟದು ಗೋಳಿ ಔಷಧಿ ತೊಗೊಂಬರ್ತೀನಿ, ಚಲೋ ನೋಡ್ಕೋವ ಜರ.
ಆಯ್ತು ಹೋಗ್ಬರ್ರಿ ಮಾವರ, ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಇದ್ದೀನಿಲ್ಲ, ನಾ ಎಲ್ಲ ನೋಡ್ಕೋತೀನಿ, ನೀವು ಹೋರಿ, ಹೋಗಿ ಗೋಲಿ ದವಾ ಎಲ್ಲ ತೊಗೊಂಬರ್ರಿ. ಹಾಗೆ ಬರಾಳಾಗ ಏನು ಜರ ಸೇಬ, ಬಾಳಿಕಾಯಿ, ಸಂತ್ರ, ಚಿಕ್ಕುಕಾಯಿ ಎಲ್ಲ ತೊಗೊಂಬರ್ರಿ. ಪಾಪ ಅತ್ತಿಗೆ ಆರಾಮಿಲ್ಲಲ್ಲ, ತಿತ್ತಾರ ಜರ.
ಆಯ್ತು ಸಸಿ, ತರ್ತೀನಿ ತಗೋ. ಮೊದಲೇ ತಿಂದು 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 ಉಬ್ಬ್ಯಾಳ, ಈಗ ಆರಾಮಿಲ್ಲತ್ ಅದು ಇದು ಕೊಟ್ಟು ಇನ್ನ ನೆನಪು ಬರತನ ಎಟ್ಟು ಉಬ್ಬುತ್ತಾಳೋ ಏನೋ. ನೋಡುವ ಜರ, ಹೋಗಿ ಬರ್ತಾನ.
ಅತ್ತಿಯವ್ರ, ನೀವೇನು ತಿತ್ತೀರಿ ಹೇಳ್ರಿ, ಮಾಡ್ಕೊಡ್ತೀನಿ. ಹೀಗೆ ತಿನ್ಲಿಕ್ಕೆ ಏನ್ರ ಮಾಡ್ಕೊಡು ಅಂತ ಹೇಳಿ ಹೋಗ್ಯಾರ. ಹೇಳ್ರಿ, ಏನು ತಿತ್ತೀರಿ ನೀವು, ಬಡಾನೆ ಮಾಡ್ಕೊಂಬರ್ತೀನಿ. ನೀವ್ಯಾರು? ನೀವ್ಯಾಕೆ ನನಗೆ ತಿಲ್ಲಕ್ಕೆ ಮಾಡ್ಕೊಂಬರ್ತೀರಿ? ನೀವು ಈ ಮನೆ ಕೆಲಸದವ್ರ? ನೀವು ಯಾಕೆ ಮಾಡ್ಕೊಂಬರ್ತೀರಿ ಎಲ್ಲ ತಿಲ್ಲಕ್ಕ? ಯವ್ವ, ನಮ್ಮ ಅತ್ತಿದು ತಲೆ ಹೋಗೋದಂದ್ರೂ ಈಕಿನ ತಿಂಡಿ ಕಮ್ಮಿ ಆಗಿಲ್ಲ ನೋಡು. ನನಗೆ ಈ ಮನೆ ಕೆಲಸದಕ್ಕೆ ಏನಂತ ಕೇಳ್ತಾವಳು. ಇಲ್ರಿ, ನಾ ಯಾಕೆ ಈ ಮನೆ ಕೆಲಸದಕ್ಕಾಲಿ? ಈ ಮನೆ ಇದ ನೋಡ್ರಿ, ಈ ಮನೆಗೆ ನಾನೇ ಯಜಮಾನಿ, ಈ ಮನಿ ನಂದದ. ಈ ಮನ್ಯಾಗ ನಾ ಹೇಳ್ದಂಗೆ ಎಲ್ಲರೂ ಕೇಳ್ತಾರ. ನಿಮ್ಗೆ ನೆನಪಿನ ಶಕ್ತಿ ಹೋಗ್ಯದ, ಅದಕ್ಕೆ ನಿಮಗೆ ನಮ್ಮ ಮನ್ಯಾಗ ತಂದು ನಾ ಇಟ್ಕೊಂದಿನಿ ಪಾಪ ಅಂತ ಹೇಳಿ. ನೀವೇನು ಮಾಡ್ರಿ, ನಾ ಏನೇನು ಹೇಳ್ತೀನಿಲ್ಲ ಎಲ್ಲ ಕೆಲಸ ಮಾಡ್ಬೇಕು ನೀವು. ಅಂದ್ರೆ ನಿಮಗೆ ಈ ಮನ್ಯಾಗ ಇಟ್ಕೋತೀನಿ ನಾ, ಇಲ್ಲಂದ್ರೆ ಮತ್ತು ನಿಮಗೆ ಹೊರಗೆ ಹಾಕ್ತೀನಿ ನೋಡ್ ನಾ. ಹಾಂ, ಹೊರಗೆ ಹಾಕಿದ್ರೆ ನಾ ಎಲ್ಲಿ ಹೋಲಿ? ಆಯ್ತು ತೋರಿ, ನನಗೆ ನಿಮ್ಮ ಮನೆಗೆ ಇಟ್ಕೋರಿ, ನಾನು ನೀವು ಹೇಳೋದು ಕೆಲಸ ಎಲ್ಲ ಮಾಡ್ತೀನಿ. ಈಗ ಏನು ಮಾಡ್ಬೇಕು ಹೇಳ್ರಿ. ನನಗೆ ಹೋಗಿ ಒಂದು ಕಪ್ ಚಾ ಮಾಡ್ಕೊಂಬ ಹೋರಿ. ಹಾಂ, ಚಾ ಆಯಿತು, ಮಾಡ್ಕೊಂಬರ್ತೀನಿ ನಿಂದ್ರಿ. ಹಾಂ, ಹೋಗೇ ಬಿಟ್ಲಾ ನಮ್ಮ ಅತ್ತಿ? ಒಂದೇ ಮಾತಿಗೆ ಚಾ ಮಾಡ್ಕೊಂಬರ್ಲಿಕ್ಕೆ ಹೋಗೇ ಬಿಟ್ಲಾ? ಅವಾಗ ನಾ ಏನ್ರೆ ಇಲ್ಲಿ ಅಲ್ಲಿ ಎತ್ತಿಡ್ರಿ ಅತ್ತಿಯವರ ಅಂದ್ರೆ ಮೈಯಾಗೇನು ಹಿಂಗೆ ದೆವ್ ಬಂದಂಗೆ ಮಾಡ್ತಿಳು. ನಾ ಯಾಕೆ ಮಾಡಲಿ, ನಾ ಈ ಮನೆ ಅತ್ತಿದ್ದೀನಿ, ನೀ ಮಾಡು, ನೀ ಸಸಿ ಇದ್ದಿ ಅತ್ತ. ಈಗ ನೋಡು, ಒಂದೇ ಮಾತಿಗೆ ಹೋಗ್ಯಾರ. ಈಗ ಅನ್ನಿಸ್ತದ ನನ್ನ ಟೈಮ್ ಬಂದದತ್ತ. ಯಪ್ಪ ದೇವ್ರೇ, ನಿನಗೆ ಎಷ್ಟು ನಮಸ್ಕಾರ ಹಾಕಿದ್ರು ಬಿ ಕಮ್ಮಿಯಪ್ಪ. ಮೇಡಮ್ ಅವರ, ಈಗ ರೀ ಚಾ ತಗೋರಿ. ಏನು, ನಾ ಮೇಡಮ್ ಅವರ? ಆನಂದ ಪರಮಾನಂದ ಪರಮಾನಂದ. ಈ ದಿನಕ್ಕೆ ಸಲಕ್ಕೆ ಏಸ್ ವರ್ಷ ಆಯ್ತು ಕಾಯ್ಲಿಗತ್ತಿದ. ನಮ್ಮ ಅತ್ತಿ ಕೈಲೇ ಹಿಂಗೆ ಸೇವೆ ಮಾಡಿಸ್ಕೋಬೇಕಂತ ನನಗೆ ಎಟ್ರೆ ಆಸೆ ಇತ್ತು. ದೇವ್ರ ಈಗ ನೆರವೇರಿಸ್ದನು. ದೇವ್ರೇ, thank you, thank you. ತಗೋರಿ ಮೇಡಮ್ ಅವರೇ ಚಾ, ಮತ್ತೆ ತಣ್ಣಗಾಗ್ತದ. ಹೀಗೆ ಗರಂ ಇರಾರ್ದಾಗೆ ಕುಡೀರಿ, ಹಿಡೀರಿ. ಹಾಂ ಹಾಂ, ತೊಂಬರಿ ಕಡೆ ಚಾ. ಮತ್ತೇನ್ರಿ ಕೆಲಸ ಅದ ಏನ್ರಿ ಮೇಡಮ್ ಅವರ, ಹೀಗೆ ಹೇಳ್ರಿ. ಹ್ಞೂ ಹ್ಞೂ, ಹಿತ್ತಲ್ದಾಗ ಒಂದು ಡಿಗ್ಗಿ ಬಟ್ಟೆ ಬಿದ್ದಾವ, ಹೋಗಿ ಇಸ್ಸು ಬಟ್ಟೆ ಸ್ವಚ್ಛ ಒಗದ್ ಬಾ ಹೋರಿ. ನನ್ನ ಸೀರೆಗೆ ಚಂದ ಸಾಬೂನ್ ಹಚ್ಚಿ ಒಗಿ ಹೋರಲ್ಲಿ ಹಿತ್ತಲ್ನಾಗ ಇಟ್ಟಿ ನೋಡ್ರಿ. ಇಸ್ಸು ಬಟ್ಟೆ ಒಗದಿ ಒಣಗ ಹಾಕ್ಸ್ರಿ, ನಾ ಬಂದು ಮತ್ತೇನು ಮಾಡ್ಬೇಕಂತ ಹೇಳ್ತೀನಿ. ಹೋರೋರಿ. ಆಯ್ತು ರೀ ಮೇಡಮ್ ಅವರ, ಹೋಗಿ ಬಟ್ಟೆ ಒಗದಿ ಬರ್ತೀನಿ ರೀ ಮತ್ತೆ. ಹ್ಞೂ ಹ್ಞೂ ಅಡ್ಡಿ ಇಲ್ಲ, ನಮ್ಮ ಅತ್ತಿ ತಲೆ ಹೋದ್ರ ಬಿ ಚಾ ಚಲೋನೇ ಮಾಡ್ಯಾಳ. ಈಗೇ ಚಾನ್ಸ್ ಸಿಕ್ಕದ. ಒಂದು ವಾರನೇ ನೆನಪು ಬರ್ತದೋ ಏಸ್ ವಾರನೇ ನೆನಪು ಬರ್ತದೋ ಗೊತ್ತಿಲ್ಲ. ಹಿಂಗೆ ನಮ್ಮ ಅತ್ತಿ ಕೈಲೇ ಎಲ್ಲ ಕೆಲಸ ಮಾಡಿಸ್ಕೊಂಡ್ಬಿಡ್ಬೇಕು ಕಡಿ. ಈಗೇ ನನ್ನ ಆಸೆ ಎಲ್ಲ ಈಡೇರ್ಸ್ಕೊಂಡ್ಬಿಡ್ಬೇಕು. ಅಡ್ಡಿಂಗ ಚಕ, ಅಡ್ಡಿಂಗ ಚಕ.
ಈಕಿ ಏನು ಗುಂಡಮ್ಮ ಪಾಪ ತಲಿ ಹೋಗೋದು ಅತ್ತಿ ಕೈಲೇ ಇಟ್ಟೆಲ್ಲ ಕೆಲಸ ಮಾಡಿಸಗತ್ತಾಳತ್ತ. ನೀವೇನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರ. ಮತ್ತು ನಮ್ಮ ಅತ್ತಿನೂ ಏನು ಹಗುರಿಲ್ಲ ತಗೋರಿ. ನನಗೆ ಮನಾರು ಉರುಸ್ಕೊಂಡಾಳ, ಕುತ್ತರ್ಸ್ ಕುಂದ್ರ ಕೂಡೋದಿಲ್ಲ, ನಿಂತರ್ ನಿಂದ್ರ ಕೂಡೋದಿಲ್ಲ. ಈಗೇ ನನಗೆ ಚಾನ್ಸ್ ಸಿಕ್ಕದ, ಈಗೇ ಮತ್ತು ನನ್ನ ಸೇಡ್ ತೀರಿಸ್ಕೋಬಾರ್ದೇನ್ರಿ ನಾನು? ನನಗೆ ಆಸೆ ಇರಲ್ಲ. ಅದಕ್ಕೆ ನಮ್ಮ ಮನ್ಯಾಗ ಯಾರಿಗೂ ಹೇಳ್ಕೊಬೇಡ್ರ. ಮತ್ತು ಇನ್ನು ಮುಂದೆ ಏನೇನು ಮಾಡಿಸ್ತೀನಿ ನಮ್ಮ ಅತ್ತಿ ಕೈಲೇ ಐತೆ ನೋಡ್ಬೇಕಂದ್ರೆ ಈಗೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಮ್ಮ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ.